ಅಂತಸ್ಥಂ ದೈವಮಾರಾಧ್ಯಂ ಸರ್ವಂ ಮೇ ಅತ್ರಿನಂದನಃ. ಸಿದ್ಧಾರೂಢ ಮಹಾರಾಜಂ ಸಚ್ಚಿದಾನಂದ ಸಿದ್ಧಾರೂಢ ಮಹಾರಾಜಂ ಸಚ್ಚಿದಾನಂದ ರೂಪಿಣಂ ಜಗಲ್ಲೀಲಾ ರಸಾತ್ಮಾನಂ ಪ್ರಣಮಾಮಿ ಜಗದ್ಗುರುಂ. ವೇದಿಕೆಯ ಮೇಲಿರುವ ಎಲ್ಲ ಯತಿಶ್ರೇಷ್ಠರಿಗೆ ಪ್ರಣಾಮಗಳು, ಎಲ್ಲ ಮಾತೆಯರಿಗೆ ಪ್ರಣಾಮಗಳು, ಸೇರಿರುವ ಎಲ್ಲ ಗುರು ಬಾಂಧವರಿಗೆ ನಮಸ್ಕಾರಗಳು. ಇಷ್ಟು ದೊಡ್ಡದಾದ ಏರ್ಪಾಡನ್ನು ಈ ಮಠದಲ್ಲಿ ಮಾಡಿರುವಂತಹ ಎಲ್ಲ ಮಠದ ಕಾರ್ಯಕರ್ತರಿಗೆ, ಶ್ಯಾಮಾನಂದರು ಅವರ ಬಳಗ ಎಲ್ಲರಿಗೂ ಕೂಡ ಅನಂತ ನಮಸ್ಕಾರಗಳು, ಕೃತಜ್ಞತೆಗಳು. ನಿನ್ನೆ ಶಿವರಾತ್ರಿ ಕಳೆಯಿತು. ಶಿವಮಯವಾದ ರಾತ್ರಿ. ರಾತ್ರಿ ಶಿವಮಯವಾದಾಗ ಅದು ಆತ್ಮಜ್ಞಾನ. ಶಿವಮಯವಾದ ರಾತ್ರಿ ಆಯಿತಂದರೆ ಮರುದಿನ ಬೆಳಗೆಲ್ಲ ಶಿವಮಯವೇ. ಆ ಒಂದು ಜ್ಞಾನದ ದಿನ ಆರಂಭ ಆಗಿದೆ. ಈಗಾಗಲೇ ಅನೇಕರು ಗುರು ಸೇವೆ, ಗುರು ಮಹತ್ವ ಇವುಗಳೆಲ್ಲದರ ಕುರಿತಾಗಿ ಬಹಳ ಅದ್ಭುತವಾಗಿ ಎಲ್ಲ ವಿಷಯಗಳನ್ನು ತಿಳಿಸಿದ್ದಾರೆ. ಮಾಣಿಕ್ಯದ ದೀಪ್ತಿಯಂತೆ ಮಾತನಾಡುವವರು ಎಷ್ಟೆಷ್ಟೋ ಸಿಗ್ತಾರೆ, ಸ್ಫಟಿಕದ ಸಲಾಕೆಯಂತೆ ಮಾತನಾಡಬಲ್ಲವರು ಹಲವರು ಇರುತ್ತಾರೆ. ಆದರೆ ಸಿದ್ಧಾರೂಢ ಲಿಂಗ ಅಹೂದಹೂದು ಎಂದು ತಲೆದೂಗಬೇಕಂದ್ರೆ ಅವರ ಕೃಪೆಯೇ ಇರಬೇಕು. ಹಾಗಾಗಿ ಗುರು ಸೇವೆ ಎಂಬ ವಸ್ತುವನ್ನು ಆಧರಿಸಿ ಇನ್ನೊಂದು ಮಗ್ಗುಲಲ್ಲಿ ಮಾತನಾಡುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಗುರೋರಂಘ್ರಿ ಪದ್ಮೇ ಮನಶ್ಚೇ ನಲಗ್ನಂ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ ಅಂತ ಆದಿಶಂಕರರು ಮೊದಲೇ ಹೇಳಿದ್ದರು. ಆಚಾರ್ಯವಾನ್ ಪುರುಷೋ ವೇದ, ಛಾಂದೋಗ್ಯೋಪನಿಷತ್ತಿನಲ್ಲೇ ಬರುವ ಮಾತು. ಪರೀಕ್ಷ್ಯ ಲೋಕಾನ್ ಕರ್ಮ ಚಿತಾನ್ ಬ್ರಾಹ್ಮಣೋ ನಿರ್ವೇದಮಾಯಾತ್ ನಾಸ್ತ್ಯಕೃತಃ ಕೃತೇನ ತದ್ವಿಜ್ಞಾನಾರ್ಥಂ ಸಹ ಗುರುಮೇವಾಭಿಗಚ್ಚೇತ್ ಸಮಿತ್ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಎಂಬ ಮಾತು ಮುಂಡಕೋಪನಿಷತ್ತಿನಲ್ಲಿ ಬರುತ್ತದೆ. ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವ ದರ್ಶಿನಃ ಅಂತ ಭಗವದ್ಗೀತೆಯಲ್ಲಿ ಬರುತ್ತದೆ.
ಜನಕ ಮಹಾರಾಜನ ಬಳಿ ಜ್ಞಾನೋ ದೀಕ್ಷೆಯನ್ನು ಪಡೆದಂತಹ ಶುಕ ಮರಳಿ ಬರುವಾಗ ದಾರಿಯಲ್ಲಿ ನಾರದರು ಸಿಗುತ್ತಾರೆ ಎಂಬ ವೃತ್ತಾಂತ ಮಹಾಭಾರತದಲ್ಲಿ ಬರುತ್ತದೆ. ಅಲ್ಲಿ ಅವರು ನವೀನ ಗುರು ಸಂಬಂಧಂ ಜ್ಞಾನಸ್ಯಾಧಿಗಮ ಸ್ಮೃತಃ ನವೀನ ಜ್ಞಾನವಿಜ್ಞಾನೇ ಮೋಕ್ಷಸ್ಯಾಧಿಗಮೋ ಭವೇತ್ ಎಂಬುದಾಗಿ ಗುರು ಸಂಬಂಧವಾಗದೆ ಜ್ಞಾನ ಮೋಕ್ಷ ಎಂಬ ಎರಡೂ ಭಾಗಗಳೂ ಇಲ್ಲ ಅಂತ ಹೇಳ್ತಾರೆ. ಗುರು ಶಬ್ದದ ಅರ್ಥ ದೊಡ್ಡದು ಅಂತ, ಲಘು ಅಂದರೆ ಚಿಕ್ಕದು. ಬೃಹದಾರಣ್ಯಕದಲ್ಲಿ ಯೋವೈ ಭೂಮಾ ತತ್ಸುಖಂ ನ ಅಲ್ಪೇ ಸುಖಮಸ್ತಿ ಎಂಬ ಮಾತು ಬರುತ್ತದೆ. ದೊಡ್ಡದರಲ್ಲಿ ಸುಖವಿರುತ್ತದೆ. ಬ್ರಹ್ಮವಾಚಕ ಪದಗಳಲ್ಲಿ ಅನಂತ ಎಂಬ ಪದ ಬರುತ್ತದೆ. ಕೊನೆಯಿಲ್ಲದ್ದು, ಅದು ದೊಡ್ಡದಾಗಬೇಕು. ಹಾಗೆ ಗುರು ಅಂದರೆ ಬ್ರಹ್ಮವಸ್ತುವೇ ಇರುತ್ತದೆ. ಮುಂಡಕ ಭಾಷ್ಯದಲ್ಲಿ ಶಂಕರಾಚಾರ್ಯರು ಗುರುರು ಬ್ರಹ್ಮವಿತ್ ಅಂತ ಭಾಷ್ಯದಲ್ಲಿ ಹೇಳ್ತಾರೆ. ಸ್ವಯಂ ಬ್ರಹ್ಮಾನುಭವಿ ಮಾತ್ರವೇ ಜಗತ್ತನ್ನು ಉದ್ಧಾರ ಮಾಡಬಲ್ಲ, ಜೀವನನ್ನು ಉದ್ಧರಿಸಬಲ್ಲ ಗುರುವಾಗುತ್ತಾನೆ ಅಂತ. ಅವನನ್ನು ಸದ್ಗುರು ಎಂಬ ಶಬ್ದದಿಂದ ವಿಶೇಷವಾಗಿ ಬಳಸಿದ್ದಾರೆ. ಆ ಶಬ್ದವನ್ನೇ ಇವತ್ತು ಸದ್ಗುರು ಸೇವಾಫಲ ಅಂತ ಹಾಕಿದ್ದಾರೆ. ಯಾಕೆಂದರೆ ಅಕ್ಷರಾಭ್ಯಾಸದಿಂದ ಆರಂಭಿಸಿ ನಮಗೆ ಎಷ್ಟೆಷ್ಟೋ ಗುರುಗಳು ಇರುತ್ತಾರೆ. ಆದರೆ ಆತ್ಮೋದ್ಧಾರವಾಗಬೇಕಂದರೆ ಸದ್ಗುರು ಬೇಕು. ಸತ್ತಂದರೆ ಪರಬ್ರಹ್ಮ, ಸ್ವಯಂ ಬ್ರಹ್ಮವಾಗಿದ್ದು ಜೀವನನ್ನು ಜಗತ್ತನ್ನು ಉದ್ಧರಿಸಬಲ್ಲವನೇ ಸದ್ಗುರು. ಸದ್ಗುರು ಎಂಬ ಪದಕ್ಕೆ ಹಲವು ವ್ಯಾಖ್ಯಾನಗಳು ಇದ್ದಾವೆ. ಇದೊಂದು ಸರಳವಾದ ವ್ಯಾಖ್ಯಾನ. ಇಂತಹ ಸದ್ಗುರುವಿನ ಸೇವೆ ದುರ್ಲಭವಾದದ್ದು. ದುರ್ಲಭೋ ವಿಷಯತ್ಯಾಗ ದುರ್ಲಭಂ ತತ್ವ ದರ್ಶನಂ ದುರ್ಲಭ ಸಹಜಾವಸ್ಥಾ ಸದ್ಗುರೋ ಕರುಣಾಂ ವಿನಾ ಅಂತ ಉಪನಿಷತ್ತಿನ ಒಂದು ಮಾತು ಬರುತ್ತದೆ. ಯಮೇವ ಏಷ ವೃಣುತೆ ತೇನ ಲಭ್ಯ ಅಂತ. ಅದಕ್ಕೆ ಒಂದು ರೀತಿಯ ವ್ಯಾಖ್ಯಾನ ಬರುತ್ತದೆ. ಸದ್ಗುರು ಯಾವನನ್ನು ಆಯ್ಕೆ ಮಾಡಿಕೊಳ್ಳುತ್ತಾನೋ ಅವನಿಗೆ ಗುರು ಪ್ರಾಪ್ತವಾಗುತ್ತಾನೆ ಅಂತ. ಯಂ ಏವ ಏಷ ವೃಣುತೆ, ಏಷಃ ಗುರುಹು ಯಮೇವ ವೃಣುತೆ, ಯಾವನನ್ನು ಆಯ್ಕೆ ಮಾಡಿಕೊಳ್ತಾನೋ ತೇನ ಲಭ್ಯ, ಅವನಿಂದ ಅವನು ಪ್ರಾಪ್ತನಾಗುತ್ತಾನೆ ಅಂತ. ಹಾಗೆ ಸದ್ಗುರು ಪ್ರಾಪ್ತವಾಗಬೇಕಾದರೆ ಮೊದಲು ಗುರುಕೃಪೆಯೇ ಬೇಕು. ಸದ್ಗುರುವನ್ನು ಸೇವೆ ಮಾಡಬೇಕು ಎಂಬುದನ್ನು ಸಿದ್ಧಾರೂಢರು ಸ್ವಯಂ ಮಾಡಿ ತೋರಿಸಿದ್ದಾರೆ. ಆಡದೇ ಮಾಡದೇ ಆಡುವವರೇ ಹೆಚ್ಚು.
ಆದರೆ ಆಡಿ ಮಾಡಿದಾಗ ಅದು ಬೆಲೆ ಬಾಳುತ್ತದೆ. ಭಗವದ್ಗೀತೆ ಮಹೋನ್ನತವಾದ ಗ್ರಂಥವಾಗಿ ಪರಿಣಮಿಸುವುದಕ್ಕೆ ಕಾರಣವೇ ಗೀತೆ ಹೇಳುವ ತತ್ವಗಳು. ಮಾನಾಪಮಾನಯೋ ಸ್ತುಲ್ಯೋ ತುಲ್ಯೋ ಮಿತ್ರಾರಿಪಕ್ಷಯೋ ಶುಭಾಶುಭ ಪರಿತ್ಯಾಗಿ ಸುಖ ದುಃಖೇ ಸಮೀಕೃತ್ವ, ಈ ಮುಂತಾದ ಎಲ್ಲ ತತ್ವ ಅನುಷ್ಠಾನಗಳು ಕೃಷ್ಣನ ಬದುಕಿನಲ್ಲಿ ಹಾಸು ಹೊಕ್ಕಾಗಿವೆ. ಆದ್ದರಿಂದ ಆ ಗ್ರಂಥ ಬೆಲೆ ಬಾಳುತ್ತದೆ. ಹಾಗೆ ಆ ತತ್ವ ಆಚರಣೆಗೆ ಬಂದು ಆಮೇಲೆ ಬಾಯಿಂದ ಬಂದಾಗ ಬೆಲೆ ಬಾಳುತ್ತದೆ. ಸಿದ್ಧಾರೂಢರು ಸ್ವಯಂ ಗುರುಸೇವೆ ಮಾಡಿದವರು. ಅವರು ಗುರುವನ್ನು ಅರಸಿ ಹೊರಟು ಆ ಒಂದು ಗಜದಂಡ ಸ್ವಾಮಿಗಳ ಆಶ್ರಯದಲ್ಲಿ ಸೇವೆಯನ್ನು ಮಾಡಿದವರು. ಗುರು ಸೇವೆ ನಾಲ್ಕು ರೀತಿಯಲ್ಲಿ ಇದೆ ಅಂತ ಇವಾಗ ಹೇಳಿದ್ದಾರೆ ಎಲ್ಲ ಮಹಾತ್ಮರು. ಗುರು ಸೇವೆ ಸುಲಭವಾಗಿಲ್ಲ. ಗುರು ಸೇವೆ ಕುರಿತಾಗಿ ಮೊದಲು ಕೇಳಿದಾಗ ಚೆನ್ನಾಗಿ ಕಾಣುತ್ತದೆ. ಆದರೆ ಕ್ಷುರಸ್ಯ ಧಾರ ನಿಶಿತ, ಅದು ದುರತ್ಯಯ, ಅದು ಸಾಧಾರಣವಾಗಿಲ್ಲ. ಗುರುವು ಎಲ್ಲ ಬಾರಿ ಪ್ರೀತಿ ಪ್ರೇಮವನ್ನೇ ಮಾಡೋದಿಲ್ಲ, ಕಠಿಣವಾದ ಪರೀಕ್ಷೆಗಳನ್ನು ತಂದು ಒಡ್ಡುತ್ತಾನೆ. ಆ ಪರೀಕ್ಷೆಗಳು ಎದುರಾದಾಗ ಗುರುವಿನ ಮೇಲೆ ವಿಶ್ವಾಸ ಕಳೆದು ಹೋಗುತ್ತದೆ. ಗುರುವಿನ ಮೇಲೆ ಭರವಸೆ, ವಿಶ್ವಾಸ, ಶ್ರದ್ಧೆಗಳು ಕಳೆಯತಕ್ಕಂಥ ಕಠಿಣವಾದ ಪರೀಕ್ಷೆಗಳನ್ನು ತಂದೊಡು ತಂದೊಡ್ಡುತ್ತಾನೆ ಗುರುನಾಥ. ಅದೆಲ್ಲವನ್ನ ದಾಟಬೇಕು. ದಾಟಬೇಕಾದರೆ ಬೇಕಾದದ್ದು ಪರ್ವತಾಕಾರದ ಶ್ರದ್ಧೆ. ನಮ್ಮ ಶ್ರದ್ಧೆ ನಾಲ್ಕು ದಿನ ಉಳಿದು ಮತ್ತೆ ಒಂದು ತಿಂಗಳ ಇರೋದಿಲ್ಲ. ಆದರೆ ಗುರುವಿನ ಅನುಗ್ರಹ ಪ್ರಾಪ್ತವಾಗಬೇಕಾದರೆ ಅದು ನಿರಂತರವಾಗಿರಬೇಕು. ಶ್ರದ್ಧಾವಾನ ಲಭತೆ ಜ್ಞಾನಂ. ಆ ಶ್ರದ್ಧೆ ಪ್ರಾಪ್ತವಾದಾಗ ಆ ಸೇವೆ ಸಾರ್ಥಕವಾಗುತ್ತದೆ. ಶ್ರವಣ, ಮನನ, ನಿಧಿಧ್ಯಾಸನ ಅಂತ ಮೂರು ಕರ್ತವ್ಯಗಳನ್ನು ಉಪನಿಷತ್ತು ಬೋಧಿಸುತ್ತದೆ. ಯಾಕೆ ಬದುಕಿನಲ್ಲಿ ಏನು ಮಾಡಬೇಕು ಅಂತ ಕೇಳಿದಾಗ ಆತ್ಮಾವಾ ಅರೇ ದ್ರಷ್ಟವ್ಯ. ನಿಜಗುಣ ಶಿವಯೋಗಿಗಳು ಪರಮಾನುಭವ ಬೋಧ ಗ್ರಂಥವನ್ನು ಬೃಹದಾರಣ್ಯಕದ ತಾತ್ಪರ್ಯವನ್ನು ಇಟ್ಟುಕೊಂಡು ಹೇಳಿದ್ರು. ಅದರ ಎಳೆಯನ್ನು ಗಾರ್ಗಿ ಮತ್ತು ಅಲ್ಲ ಯಾಜ್ಞವಲ್ಕ್ಯರು ಮತ್ತು ಮೈತ್ರೇಯ ಸಂವಾದದ ತಾತ್ಪರ್ಯವನ್ನು ಇಟ್ಟುಕೊಂಡೇ ಅವರು ಹೇಳಿದರು. ಅವರು ಗುರು ಸೇವೆ ಮಹತ್ವವನ್ನು ಹೇಳುವಾಗ ಗುರು ವಚನವೇ ಶ್ರುತಿ, ಅವರ ಮಾತೇ ಸ್ಮೃತಿ ಎಂಬುದಾಗಿ ಹೇಳ್ತಾರೆ. ಹಾಗೆ ಹೇಳ್ತಾ ಅವರು ಆತ್ಮಾವ ಅರೇ ದ್ರಷ್ಟವ್ಯ, ಆತ್ಮನನ್ನು ಸಾಕ್ಷಾತ್ಕರಿಸಿಕೊಳ್ಳಬೇಕು ಅಂತ. ಏನಿದರ ಅರ್ಥ? ಬದುಕಿನಲ್ಲಿ ಮಾಡಿದರೆ ಅದು ಮಾಡಬೇಕು, ಮಿಕ್ಕದ್ದೆಲ್ಲ ಮಾಡೋದು ಹೊಟ್ಟೆಪಾಡಿಗೆ.
ಆತ್ಮ ಅಂದರೆ ಯಾರು? ಪ್ರತಿಕ್ಷಣ ನಾನು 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 ಎಂಬ ಅನುಭವ ಎಲ್ಲರಿಗೂ ಇದೆ. ಆ ನಾನು ಎಂಬ ಅನುಭವದ ಬುಗ್ಗೆ ಅದೇ ಆತ್ಮ. ಆದರೆ ಆ ನಾನು ಎಂಬ ಅನುಭವಕ್ಕೆ ಇದ್ದ ಪರಿಚಯ ಇದೆಯಲ್ಲ, ನಾನು ಇಂಥ ಊರಿನವನು, ನನ್ನ ಹೆಸರು ಇಂಥದ್ದು, ನನ್ನ ಹುಟ್ಟಿದ ದಿನ ಇದು, ನನ್ನ ಕಾರ್ಯ ಜವಾಬ್ದಾರಿಗಳು ಇಷ್ಟಾಗಿವೆ, ವಯಸ್ಸು ಇಷ್ಟಾಗಿದೆ ಅಂತೆಲ್ಲ ನಮ್ಮ ಗುರುತು ಪರಿಚಯಗಳನ್ನು ನಾವು ಮಾಡಿಕೊಂಡಿದ್ದೇವಲ್ಲ, ಇದನ್ನು ಅಜ್ಞಾನ ಅಂತ ಹೇಳ್ತಾರೆ. ಇದ್ಯಾವುದೂ ಜ್ಞಾನವಲ್ಲ. ಆ ಅಜ್ಞಾನವೇ ನಮ್ಮ ಪರಮ ಅನಂತ ಆನಂದಕ್ಕೆ ಅಡ್ಡಿಯಾಗಿದೆ. ಆ ಅಜ್ಞಾನ ಹೋಗಬೇಕಂದ್ರೆ ನಮ್ಮ ಆ ಗುರುತು ಪರಿಚಯಗಳೆಲ್ಲ ಕರಗಬೇಕು. ತಾಮಸೋಹಿ ಪ್ರತ್ಯಯ ಆವರಣಾತ್ಮಕತ್ವಾದ ಅವಿದ್ಯಾ. ಕ್ಷೇತ್ರ ಕ್ಷೇತ್ರಜ್ಞಯೋಗದ ಭಾಷ್ಯದಲ್ಲಿ ಶಂಕರರು ಹೇಳ್ತಾರೆ, ಅಹಮಿದಂ ಮಮೇದಂ ಇತಿ ನೈಸರ್ಗಿಕೋಯಮಧ್ಯಾಸ ಅಂತ ಶಾರೀರಿಕ ಸೂತ್ರ ಭಾಷ್ಯದ ಭೂಮಿಕೆಯಲ್ಲಿ ಅಧ್ಯಾಸ ಭಾಷ್ಯವೆಂಬ ನಾಮಧೇಯವುಳ್ಳ ಭಾಗದಲ್ಲಿ ಹೇಳ್ತಾರೆ ಶಂಕರರು. ನಾನು ನನ್ನದು ಎಂಬ ಗುರುತು ಪರಿಚಯವೇ ಅಜ್ಞಾನ. ಅಜ್ಞಾನ ಅಂದರೆ ಇಂದು ಏನೂ ಅಲ್ಲ. ಅನ್ಯಥಾ ಗೃಹ್ಣತ ಸ್ವಪ್ನೋ ನಿದ್ರಾ ತತ್ವಮಜಾನತಃ. ಮಾಂಡೂಕ್ಯ ಕಾರಿಕೆಯ ಗೌಡಪಾದರ ಮಾತು. ಅಜ್ಞಾನವೆಂದರೆ ಏನು ಅಂತ ಗೊತ್ತಾದ ಮೇಲೆ ಅದನ್ನು ಬಿಡಬೇಕೆಂಬ ಮನಸ್ಸು ಬರುತ್ತದೆ. ಅಜ್ಞಾನ ಬಿಟ್ಟ ಮೇಲೆ ಏನಾಗುತ್ತದೆ ಎಂಬುದು ಅನುಭವದಿಂದ ಗೊತ್ತಾಗಬೇಕು. ಇದಕ್ಕೆಲ್ಲ ಗುರು ಕೃಪೆ ಬೇಕು. ಅದರಿಂದ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಬಹಳ ಅಳೆದು ತೂಗಿ ಹೇಳಿದ ಮಾತು. ಹೀಗೆ ಅಜ್ಞಾನ ನಮ್ಮ ಗುರುತು ಪರಿಚಯಗಳು, ಲೌಕಿಕವಾದ ಗುರುತು ಪರಿಚಯಗಳು, ಅದನ್ನು ಕಳೆಯಬೇಕಂದ್ರೆ ಅಹಂಕಾರ ಹೋಗಬೇಕು. ಅಭಿಮಾನೋ ಅಹಂಕಾರ ಅಂತ ಈಶ್ವರ ಕೃಷ್ಣರು ಸಾಂಖ್ಯಕಾರಿಕೆಯಲ್ಲಿ ಹೇಳಿದರಲ್ಲ. ಆ ಅಭಿಮಾನ ಅಹಂಕಾರ ಕರಗಬೇಕಾದಾಗ ಗುರು ಸೇವೆಯ ಅಡಿಯಾಳಾಗಬೇಕು. ನಾನು ನನ್ನದು ಎಂಬುದು ಕರಗಿದಾಗ ಅದು ಗುರು ಸೇವೆ ಸಫಲವಾಗುತ್ತದೆ. ಆದರೆ ಗುರು ಪರೀಕ್ಷೆ ಹೇಗಿರುತ್ತದೆ ಅಂದರೆ, ನಾನು ನನ್ನದು ಎಂಬುದನ್ನು ಮತ್ತೆ ಮತ್ತೆ ಬಡಿದೆಬ್ಬಿಸುವ ಪ್ರಸಂಗಗಳನ್ನೇ ನಿರ್ಮಾಣ ಮಾಡುತ್ತದೆ. ಅದರಲ್ಲೆಲ್ಲ ಜಾಗೃತವಾಗಿದ್ದು ಎಲ್ಲಕ್ಕೂ ಏಕಸೂತ್ರಧಾರಿಯಾಗಿ ಗುರುವೊಬ್ಬನೇ ಇದ್ದಾನೆ. ಒಳ್ಳೆಯದು ಕೆಟ್ಟದ್ದು ಎರಡರ ಏರ್ಪಾಡು ಒಬ್ಬನದ್ದೇ ಗುರುವಿನದ್ದು ಎಂಬ ಶ್ರದ್ಧೆ ನಮಗಿರಬೇಕು. ಗುರು ಒಳ್ಳೆಯದನ್ನಷ್ಟೇ ಮಾಡೋದಿಲ್ಲ, ನಮ್ಮ ನಮ್ಮ ಕರ್ಮ ಫಲಕ್ಕೆ ಶಾಸಕನಾಗಿ ಇರುತ್ತಾನೆ. ಅವನೇ ಗುರು. ಜಗತ್ತಿನ ಸಕಲ ಜೀವಿಗಳ ನಾಥನಾಗಿದ್ದವನೇ ಗುರು. ಗುರುವೆಂದರೆ ಮನುಷ್ಯಾಕಾರ ಅಲ್ಲ. ಅಂತಹ ಪರಮಗುರು ಸದ್ಗುರು ಅವನ ಸೇವಾಫಲ ಪ್ರಾಪ್ತವಾದಾಗ ಮಾತ್ರ ನಾವು ಆ ಅಹಂಕಾರವನ್ನು ಅಭಿಮಾನವನ್ನು ಕಳೆದುಕೊಂಡು ಮೂಲ ಬ್ರಹ್ಮ ಸ್ವರೂಪದಲ್ಲಿ ಗುರು ರೂಪದಲ್ಲೇ ನೆಲೆಯನ್ನು ಕಾಣಬಲ್ಲೆವು. ಅಂತಹ ಸದ್ಗುರುವಿನ ಸೇವೆಗೆ ಮೊದಲು ನಮ್ಮ ಬದುಕಿನ ಕೆಲವು ಭಾಗಗಳನ್ನು ಬಿಡಬೇಕು. ಒಂದು ಗಂಟೆ, ಎರಡು ಗಂಟೆ, ಹತ್ತು ಅರ್ಧ ಗಂಟೆ, ಕ್ರಮಶಃ ಆ ಸಮಯ ಹೆಚ್ಚಾಗಬೇಕು. ಮೊದಲು ಹೇಗಿರುತ್ತದೆ, ನಮ್ಮ ಜೀವನೇ ನಮಗೆ ದೊಡ್ಡದಾಗಿರುತ್ತದೆ. ನನ್ನ ಬದುಕು ಮೊದಲು ಆಗಬೇಕು, ಉಳಿದ ಸಮಯದಲ್ಲಿ ಸಾಧ್ಯವಾದರೆ ಗುರು ಸಮೀಪಕ್ಕೆ ಬರುವಂಥ ಸ್ಥಿತಿ ಇರುತ್ತದೆ. ಅದು ಹೋಗಬೇಕು. ಗುರುವಿಗೆ ಕೊಡುವ ಸಮಯ ಜಾಸ್ತಿ ಆಗಬೇಕು. ಆಮೇಲೆ ಎಲ್ಲದೂ ಗುರುವಿಗಾಗಿ ಆಗಬೇಕು. ಎಲ್ಲವೂ ಗುರುವಾಗಿ ಗುರುವಿಗಾಗಿ ಆಗದ ಹೊರತು ಗುರು ಅನುಗ್ರಹ ಪ್ರಾಪ್ತವಾಗುವುದಿಲ್ಲ. ಗುರುವನ್ನು ವಂಚಿಸಿ ಗುರುವಿನ ಅನುಗ್ರಹವನ್ನು ಪಡೆಯುವಂತಹ ಮೂರ್ಖತೆ ಮುಮುಕ್ಷುಗಳಿಗೆ ಬರೋದಿಲ್ಲ. ಸರ್ವಜ್ಞನೇ ಆಗಿರ್ತಾನೆ. ಆತ್ಮಜ್ಞಾನಕ್ಕೆ ಸದ್ಗುರುವೇ ಯಾಕೆ ಬೇಕಂದರೆ ಗುರು ಸರ್ವಜ್ಞ, ಸರ್ವಶಕ್ತ. ಎದುರುಗಡೆ ಶಿಷ್ಯ ಬಂದಾಗ ಇವನು ಎಷ್ಟು ಜನ್ಮ ಕಳೆದು ಬಂದಿದ್ದಾನೆ, ಇವನು ಒಳಗೆ ಏನಿದೆ, ಇವನ ಅಜ್ಞಾನ ಕರ್ಮದ ಗಂಟು, ಹೃದಯ ಗ್ರಂಥಿ ನಾಶವಾಗಬೇಕಾದರೆ ಇವನಿಗೆ ಯಾವ ರೀತಿಯ ಅನುಷ್ಠಾನ ಆಚರಣೆಗಳು ಬೇಕು ಎಂಬುದು ಗುರುವಿಗೆ ಮಾತ್ರ ಗೊತ್ತಿರುತ್ತದೆ, ಸದ್ಗುರುವಿಗೆ ಮಾತ್ರವೇ ಗೊತ್ತಿರುತ್ತದೆ. ಹಾಗಾಗಿ ಅಂತಹ ಮಹಾಗುರು ಸರ್ವಜ್ಞನೇ ಆಗಬೇಕಾಗುತ್ತದೆ. ಅವನಿಗೆ ಯಾವ ಜಾತಿ, ಕುಲ, ಗೋತ್ರ, ಪಂಥಗಳು, ವರ್ಣಗಳು, ಯಾವ ನಿಬಂಧನೆ ಯಾವುದೂ ಇರುವುದಿಲ್ಲ. ಅಂಥವನೇ ಅವನಾಗಿರ್ತಾನೆ. ನಾವು ಏನನ್ನು ಹೇಳಿದರೂ ಅದು ಆರೋಪಿಸಿಯೇ ಹೇಳಿರುತ್ತೇವೆ ಅಂತ ಹೇಳುತ್ತಾರೆ ಶಂಕರರು. ಬೃಹದಾರಣ್ಯಕೋಪನಿಷತ್ತಿನ ಭಾಷ್ಯದಲ್ಲಿ ಅಧ್ಯಾರೋಪಿತ ನಾಮರೂಪ ಕರ್ಮದ್ವಾರೇಣ ಇವ ಬ್ರಹ್ಮ ವಿನಿರ್ದಿಶ್ಯತೆ ಆನಂದಂ ಬ್ರಹ್ಮ ಪ್ರಜ್ಞಾನಂ ಬ್ರಹ್ಮ ಸರ್ವಂ ಖಲ್ವಿದಂ ಬ್ರಹ್ಮ ಇತ್ಯೇವಮಾದಿಭಿಃ ಶಬ್ದೈಃ ಯದಾ ಪುನಃ ಸ್ವರೂಪಂ ವಿನಿರ್ದಿದೀಕ್ಷಿತಂ ಭವತಿ ತದಾ ಅಯಮೇವ ಅಭ್ಯುಪಾಯೋ ಹಿ ಯದುತ ಪ್ರಾಪ್ತ ವಿನಿರ್ದೇಶ ಪ್ರತಿಷೇಧದ್ವಾರೇಣ ನೇತಿ ನೇತಿ ಇತಿ ವ್ಯಪದೇಶಃ ಅಂತ. ಭಗವಂತ ಸದ್ಗುರು ಹೀಗೇ ಇದ್ದಾನೆ ಅಂತ ಯಾರಿಗೂ ಬಣ್ಣಿಸಿ ತೋರಿಸುವುದಕ್ಕಾಗುವುದಿಲ್ಲ. ನೇತಿ ನೇತಿ ಅದು ಹಾಗಲ್ಲ ಹಾಗಲ್ಲ ಎಂದೇ ಹೇಳಿದ್ದಾರೆ. ಏನೇ ಹೇಳಿದರೂ ಅದು ಅದು ಅಲ್ಲದ್ದನ್ನು ಅದರ ಮೇಲೆ ಹೊರಿಸಿ ಹೇಳುವುದೇ ಆಗುತ್ತದೆ ಅಂತ. ಹಾಗಾಗಿ ಗುರುವಿನ ವರ್ಣನೆಯನ್ನು ಇಲ್ಲಿಯವರೆಗೆ ಯಾರೂ ಮಾಡಿಲ್ಲ. ನಮ ನಮಗೆ ಪ್ರಾಪ್ತವಾದ ಗುರು ಸ್ವರೂಪದಲ್ಲಿ ನಾವು ಶ್ರದ್ಧಾಳುಗಳಾಗಬೇಕು. ರಾಮಕೃಷ್ಣ ಪರಮಹಂಸರು ಹೇಳ್ತಾ ಇದ್ದರು, ನಿಮಗೋಸ್ಕರ ಹೀಗೆ ಬಂದಿದ್ದೇನೆ. ಮೊದಲು ಯಾವನು ರಾಮನೋ ಯಾವನು ಕೃಷ್ಣನೋ ಅವನೇ ರಾಮಕೃಷ್ಣ, ಇವಾಗ ನಿಮ್ಮ ಮುಂದೆ ಇದ್ದೇನೆ. ಆದರೆ ಆ ಹಿಂದೆ ಬಂದ ಅವತಾರಗಳು ಆಯಾ ಕಾರ್ಯೋದ್ದೇಶಕ್ಕಾಗಿ ಬಂದಿದ್ದವು, ನಿಮಗೋಸ್ಕರ ಈ ರೀತಿಯಲ್ಲಿ ಬಂದಿದ್ದೇನೆ, ಇದರ ಮೇಲೆ ಶ್ರದ್ಧೆ ಇಡಿ ಅಂತ. ಮೊಘಲರ ಕಾಲದಲ್ಲಿ ಮುದ್ರಣಗೊಂಡ ನಾಣ್ಯ ಆ ಕಾಲದಲ್ಲಿ ಬೆಲೆ ಬಾಳ್ತಾ ಇತ್ತು. ಆದರೆ ನಮ್ಮ ವ್ಯವಹಾರಕ್ಕೆ ಬೆಲೆ ಬಾಳಬೇಕಾದ ನಾಣ್ಯ ಬೇಕಂದರೆ ನಮ್ಮ ಕಾಲದಲ್ಲಿ ಮುದ್ರಣವಾದ ನಾಣ್ಯ ಆಗಬೇಕು.
ಹಾಗೆ ನಮ್ಮ ನಮ್ಮ ಕಾಲದಲ್ಲಿ ಪ್ರಾಪ್ತವಾಗಿರುವ ಸಿದ್ ಸಿದ್ಧಾರೂಢರಂತಹ ಮಹಾತ್ಮರ ಆಶ್ರಯವನ್ನು ಪಡೆದು, ಸೇವೆಯನ್ನು ಪಡೆದು ನಾವು ಧನ್ಯರಾಗಬೇಕು. ಗುರು ಸೇವಾ ಫಲ ಅದು ಆತ್ಮ ಸಾಕ್ಷಾತ್ಕಾರ, ಶಾಶ್ವತ ಆನಂದ ಮೋಕ್ಷ ಎಂಬುದಾಗಿ ಹೇಳ್ತಾ ಮಾತನ್ನು ಮುಗಿಸ್ತಾ ಇದ್ದೇನೆ. ಓಂ ತತ್ಸತ್.